ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ನೋಡ್ರಿ ಮಾಡೋ ಕಾರಣ ನಿಮ್ಮ ಪತ್ರಿಕಾ ಮಾಧ್ಯಮದವರು ಇರ್ಬೋದು ಅಥವಾ ನನಗೆ ಇಂಡಸ್ಟ್ರಿಯಿಂದ ಇರ್ಬೋದು ನನ್ನ ಸ್ನೇಹಿತರು ಇರ್ಬೋದು ತುಂಬಾ ಚೆನ್ನಾಗಿ ಪಾಸಿಟಿವ್ ರೆಸ್ಪಾನ್ಸು ಜೊತೆಗೆ ನನಗೆ ಇಷ್ಟು ಯುನೀಕ್ ಆಗಿ ಬಂದಿದೆ ಅದರಲ್ಲಿ ಒಳ್ಳೆ ತುಂಬಾ ಚೆನ್ನಾಗಿ ನಾನು ಜೋಶಿಸ್ಕೊಟ್ಟೆ ಒಬ್ಬ ನಿರ್ದೇಶಕನಿಗಾಗ್ಲಿ ನಟನಿಗಾಗಲಿ ಮೊದಲನೇ ಬೇಕಾಗಿರೋದು ಒಂದು ಸಕ್ಸಸ್ಸು ಆ ಸಕ್ಸಸ್ಗೋಸ್ಕರ ವರ್ಷ ಹಲವಾರು ವರ್ಷಗಳ ತಪಸ್ ಮಾಡ್ತಾರೆ ಸೊ ಇದೇನಂದ್ರೆ ನನಗೆ ಈ ಟೀಸರ್ ನಲ್ಲಿ ಆ ಸಕ್ಸಸ್ ಸಿಕ್ತು ಅದ್ರ ಆ ಖುಷಿ ಹಂಚ್ಕೊಳಕ್ಕೆ ಕಣಂಜರ್ ಸ್ಟಾರ್ಟ್ ಆಗಿದ್ ಈ ಇದೊಂದು ಕಣಂಜರ್ ಸಿಗಕ್ಕೆ ಒಂದು ಹದಿಮೂರು ಸಾವಿರ ಕಿಲೋಮೀಟರ್ ನಾನು ಜರ್ನಿ ಮಾಡಿದೆ ಯಾಕೆಂದ್ರೆ ನನಗೊಂದು ಪ್ಲೇಸ್ಗೋಸ್ಕರನೇ ಅಥವಾ ನನ್ನದು ಲೊಕೇಶನ್ಗೋಸ್ಕರ ಸುಮಾರು ನಾನು ಪ್ರತಿಯೊಂದರೂ ಹೊಸ ಹೊಸವಾಗಿ ಹೊಸದಾಗಿ ಏನಾದರೂ ತೋರಿಸ್ಬೇಕು ಅಂತ ಹೋದಾಗ ಎಲ್ಲೂ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಉಳ್ಕೊಂಡು ಉಳ್ಕೊಂತ ಹೋದಾಗ ನನಗೊಂದು ಕಾರ್ ಕಳದ ಹತ್ರ ಒಂದು ಅಂತ ಸಿಕ್ತು ಆ ಕಣಂಜಾರನ್ನು ಹೋದಾಗ ನನಗೆ ನನ್ನ ಫೀಲ್ ಆಗಿದ್ದು ನನಗೆ ನಾನು ಅಂದ್ಕೊಂಡಿದ್ದು ನನ್ನ ಕತೆಗೆ ತಕ್ಕನಾಗಿ ಕ ಕಂಪ್ಲೀಟ್ ನನಗೆ ಆ ಊರಿನಲ್ಲಿ ನನಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು ರೆಸ್ಪಾನ್ಸ್ ಅನ್ನೋದಕ್ಕೆ ನಾನು ನನಗೆ ನನಗೆ ನನ್ನ ಮೂರು ನಾನು ಅಲ್ಲಿ ಹುಟ್ಟಿ ಬೆಳೆದಿದ್ದೀನಿ ಅನ್ನೋ ಥರದಲ್ಲಿ ನನಗೊಂದು ಫೀಲ್ ಆಯಿತು ಸೊ ಅದೇ ರೀತಿ ನನಗೆ ಆ ಊರು ಕಣಂಜ್ಜಾರ್ ಊರಲ್ಲಿ ಒಂದು ಪಟ್ಟದ ಮನೆ ಅಂತಿದೆ ಆ ಪಟ್ಟದ ಮನೆನೂ ಅಷ್ಟೇ ಸುಮಾರು ಒಂದು ಸುತ್ತ ನೀವು ಒಂದು ರೇಡಿಯಸ್ ಒಂದು ಎರಡು ಕಿಲೋಮೀಟರ್ ಸುತ್ತ ನಿಮಗೆ ಅಲ್ಲಿಲ್ಲೂ ಒಂದು ನಿಮಗೆ ಮನೆಗಳ ಇಲ್ಲ ಒಂದು ಕಾಡು ಮಧ್ಯದಲ್ಲಿದೆ ಅದು ಒಂದು ದೈವದ ಮನೆ ಅದೇನಂದರೆ ನಿಮಗೆ ಆ ಮನೆಗಳಿಗೆ ಎಲ್ಲರೂ ಆ ಊರಿನವ್ರು ಯಾರಾದರೂ ಆಗಲಿ ಆ ಮನೆಗೆ ಯಾರೂ ಬೀಗ ಹಾಕಲ್ಲ ಹೋಗ್ಬೇಕಾದ್ರೆ ಎಲ್ಲರೂ ಬ ಚಪ್ಪಲಿ ಈಚೆ ಬಿಟ್ಬಿಟ್ಟೆ ಒಳಗಡೆ ಹೋಗ್ತಾರೆ ಅಂತ ಯಾಕೆಂದ್ರೆ ಅದನ್ನೂ ಒಂಥರ ದೇವಸ್ಥಾನ ಥರ ಒಂದು ಪವಿತ್ರವಾದ ಜಾಗದ ಥರ ಎಲ್ಲರೂ ಅಲ್ಲಿ ಆ ಸುತ್ತಮುತ್ತಿನ ಜನ ಪ್ರೀತಿಸ್ತಾರೆ ಅದನ್ನು ಅಂಥ ಜಾಗ ನನಗೆ ಸಿಕ್ಕಿದ್ದು ನನಗೆ ಭಾಳ ಪುಣ್ಯ ಮೊದಲನೇದಾಗಿ ನನಗೆ ಅಲ್ಲೇ ನನಗೊಂದು ಮೊದಲನೇ ಸಕ್ಸಸ್ ಸಿಕ್ತು ಯಾಕೆಂದ್ರೆ ಅವರು ನನಗೆ ಮನೆ ಕೊಡಬೇಕಾದ್ರೆ ಈಸಿಯಾಗಿ ಒಪ್ಕೊಂಡಿಲ್ಲ ತುಂಬ ಜನ ಅಪ್ರೋಚ್ ಮಾಡಿದ್ರಂತೆ ಅವರು ಅವ್ರದ್ದೇ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ ಏನಂದರೆ ಅಂದರೆ ಅಲ್ಲಿ ಅವ್ರ ದೇವರು ಹೂವು ಕೇಳೋದು ಆ ನಂಬಿಕೆ ಬೆಳೆಸ್ಕೊಂಡು ಅಲ್ಲಿ ನನಗೆ ಅಲ್ಲಿ ನನಗೆ ಅವರು ನನಗೆಲ್ಲ ಹೂವು ಕೊಟ್ಟಿದ್ದೆ ನೀವು ಮಾಡ್ಬೋದು ಅಂತಂತ ಹೇಳಿದಾಗ ನನಗೆ ಅಲ್ಲಿಂದ ಶುರುವಾಯಿತು ನನ್ನ ಜರ್ನಿ ಸಕ್ಸಸ್ ಅನ್ನೋದು ವರ್ಷ ಸರ್ ಸುಮಾರು ಅದು ಒಂದು ನೂರು ವರ್ಷದ ಹಳೆ ಮನೆ ಅದು ಯಾಕೆ ನಿಮಗೆ ಜೈನರ್ ಕಾಲದ್ದೆಲ್ಲ ನೀವು ರೆನೋವೇಷನ್ ಮಾಡಿ ಈ ಥರದ್ದೆಲ್ಲ ಇದ್ದಾಗ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗ ಸರ್ ಅದು ಎಷ್ಟು ಬ್ಯೂಟಿಯಾಗಿದೆ ಅನ್ನೋದನ್ನು ನಂತರ ನಿಮಗೆ ಅಂದರೆ ನಿಮ್ಗೆ ನಾನು ಕರಾವಳಿ ನೆಲೆ ಇರುವಂಥದ್ದೇ ಸಿನಿಮಾ ನಮ್ಮದು ಹಾಗಂತ ನನಗೆ ಕಮಳ ಆಗಲಿ ಅಥವಾ ಮೀನುಗಾರ ಕಥೆ ಆಗಲಿ ಇದರಲ್ಲಿ ನಾನು ಬೆಳೆಸ್ಕೊಂಡಿಲ್ಲ ಅಂದರೆ ಇದು ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಏನು ಹೇಳ್ತಾ ಇದ್ದೀವಿ ನೀವು ಸಿನಿಮಾದಲ್ಲಿ ಅಷ್ಟೇ ಯುನೀಕ್ ಆಗಿ ಬ್ಯೂಟಿಯಾಗಿ ಏನು ಮೇಘ ಅವರು ಹೇಳಿದ್ರು ಈಗ ಯುನೀಕ್ ಆಗಿ ಟೀಸರ್ ಇದೆ ಬ್ಯೂಟಿಯಾಗಿ ಸಾಂಗ್ಸ್ ಇದೆ ಅಂತ ಆ ಯುನೀಕ್ ಬ್ಯೂಟಿ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿನಿಮಾದಲ್ಲಂತೂ ಇದೇ ಇದೆ ಇದೆಲ್ಲ ಬಗ್ಗೆ ನಮಗೆ ಇಷ್ಟು ಚೆನ್ನಾಗಿ ಬಂದು ಬರೋ ಕಾರಣ ಆಗಿರೋಂಥ ನನ್ನ ಎಲ್ಲ ಟೆಕ್ನಿಷಿಯನ್ಸು ನನ್ನ ಬೆನ್ನೆಲು ನಿಂತ್ಕೊಂಡ್ರು ನನ್ನ ಕ್ಯಾಮ್ರಾಮ್ಯಾನ್ ಆಗಲಿ ನನ್ನ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ ಹರ್ಷವರ್ಧನು ಶಶಾಂಕ್ ಶೇಷಗಿರಿ ಎಡಿಟರ್ ಬಂದು ಯು ವೆಂಕಿ ವಿ ಇವರೆಲ್ಲರೂ ನನಗೆ ಬ್ಯಾಕ್ ಪಿಲ್ಲರ್ ಆಗಿ ನಿಂತ್ಕೊಂಡ್ರು ಎಲ್ಲರೂ ನನ್ನ ನನಗೆ ನನ್ನ ಅಭಿರುಚಿ ತಕ್ಷಣಾಗೆ ಜೊತೇಲಿ ನಾನು ಎಷ್ಟೇ ಹೀಗೆಲ್ಲ ಆಗಬೇಕು ಅಂತ ನಾನು ಎಷ್ಟೇ ಕರೆಕ್ಷನ್ಸ್ ಕೇಳಿದ್ರು ಯಾರು ಏನೂ ಬೇಜಾರು ಮಾಡಿಕೊಳ್ಳ್ದೆ ಮಾ ಚೆನ್ನಾಗಿ ಮಾಡ್ಕೊಂಡಿರೋದಕ್ಕೆ ಎಲ್ರಿಗೂ ನಾನು ಇಲ್ಲಿ ಥ್ಯಾಂಕ್ಸ್ ಹೇಳ್ತೀನಿ ಇನ್ನೆಲ್ಲರಿಗೂ ಮುಖ್ಯವಾಗಿ ಇಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಮಂಜುನಾಥ್ ಹೇಳ್ಬೇಕು ಅಂತಂದರೆ ನಾನು ನಾನು ಯಾಕೆ ನನ್ನ ಕಾಟ ಸಹಿಸ್ಕೊಳ್ದೆ ತುಂಬ ಜನ ನನಗೆ ಇದನ್ನು ಅಪ್ರೋಚ್ ಬೇಡ ಅಂತಂದು ಹೇಳಿದ್ರೆ ಇದರಲ್ಲಿ ನನಗೆ ಮಂಜುನಾ ಹೆಗಡೆ ಬೆನ್ನೆಲುಬಾಗ ನಿಂತ್ಕೊಂಡು ನನಗೆ ಬ್ಯೂಟಿಫುಲ್ಲಾಗಿ ವರ್ಕ್ ಮಾಡಿಕೊಟ್ರು ಎಲ್ರಿಗೂ ನಮಸ್ಕಾರ ಅಹ್ ಡೈರೆಕ್ಟರ್ ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಶೂಟ್ ಮಾಡಿದ್ವಿ ಏನ್ ಮಾಡಿದ್ವಿ ಅನ್ನೋದು ಡಾರ್ಚರ್ ಅಂತ ಅಂದ್ಕೊಂಡು ಕೆಲಸ ಆಗಲ್ಲ ಯಾವತ್ತೂ ಯಾಕಂದ್ರೆ ಅದರಲ್ಲಿ ನನ್ಗೂ ನೇಮ್ ಬರ್ ಬರ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆಮೇಲೆ ಅವ್ರ ವಿಷನ್ಗೆ ನಾನು ಸಪೋರ್ಟ್ ಮಾಡಬೇಕು ಅದನ್ನು ನನ್ನ ರೆಸ್ಪಾನ್ಸಿಬಿಲಿಟಿ ಸೊ ಅದಕ್ಕೋಸ್ಕರ ನಾವು ಡೈರೆಕ್ಟ್ರದ್ದು ಹೆಂಗಿದೆ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಶಾರ್ಟ್ ಡಿವಿಶನ್ ಇರ್ಬೋದು ಅದನ್ನ ನಾವು ಮುಂಚೆನೇ ಪ್ರಿಪೇರ್ ಆಗಿದ್ವಿ ಇವತ್ತು ಏನು ಶೂಟ್ ಮಾಡ್ತೀವಿ ಅದಕ್ಕೆ ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ನೀಟಾಗಿ ಲೊಕೇಶನ್ಗೆ ಹೋದ್ಮೇಲೆ ಅದನ್ನು ಏನು ಬೇಕು ಅದನ್ನು ಶೂಟ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಬ್ಯೂಟಿಗೆ ಏನಾದರೂ ಬೇಕು ಅಂತಂದರೆ ಅದನ್ನು ಕ್ಯಾಪ್ಚರ್ ಮಾಡ್ಕೋತಿದ್ವಿ ಎಕ್ಸ್ಟ್ರಾ ಟೈಮ್ ಇದ್ದರೆ ಸೊ ಅದೇ ಥರ ಹೋಯಿತು ಆಮೇಲೆ ಮೂವಿಗೆ ಏನು ಬೇಕು ಟೆಕ್ನಿಕಲಿ ಏನು ಬೇಕು ಖಂಡಿತ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕಂಪ್ನಿ ಡೈರೆಕ್ಟರ್ ಅವರೇ ಆಗಿರೋದ್ರಿಂದ ಇಕ್ವಿಪ್ಮೆಂಟ್ಸ್ ಇರ್ಬೋದು ಬೇರೆ ಸೆಟ್ಟು ಇದಿರ್ಬೋದು ಕಂಪ್ಲೀಟ್ ಆಗಿ ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ನಾವು ಲೊಕೇಶನ್ನು ಅಷ್ಟೇನೆ ತುಂಬ ಸುತ್ತಾಡಿದ್ದೀವಿ ಈ ಲೊಕೇಶನ್ ಸಿಗಕ್ಕೆ ಇದಕ್ಕಿಂತ ಮುಂಚೆ ಆಲ್ ಓವರ್ ಕರ್ನಾಟಕ ಎಲ್ಲ ನಾರ್ತ್ ಕರ್ನಾಟಕದಿಂದ ಸರ್ಚ್ ಮಾಡಿ ಅದೇ ಅವ್ರು ಎರಡ್ದಂಗೆ ಐದು ಸಾವಿರ ಕಿಲೋಮೀಟರ್ ಜರ್ನಿ ಮಾಡಿದ್ದೀವಿ ಆಮೇಲೆ ಫೈನಲಿ ಇದು ಸಿಕ್ತು ನಮಗೆ ನಮ್ಮ ಅದೃಷ್ಟನೂ ಅನ್ಬೋದು ಸೊ ಈ ಥರ ನಮ್ಮ ಜರ್ನಿ ಈ ಥರ ಇತ್ತು ಇವಾಗ ಟೀಸರ್ ರಿಲೀಸ್ ಆಗಿದೆ ಅದ್ರ ಸಕ್ಸಸ್ ನೋಡಿದ್ರೆ ಖುಷಿ ಆಗ್ತಿದೆ ನಮ್ಮ ವರ್ಕ್ಗೂ ವರ್ಕ್ ಸಾರ್ಥಕ ಆಯ್ತಪ್ಪ ಅಂತ ನಮಸ್ತೆ ಸಾರಿ ಸ್ವಲ್ಪ ನೋಡಿದ್ರಿ ಕಳ್ಳನ್ ಜಾರು ಮೈನ್ ಆಗಿ ಹೇಳ್ಬೇಕು ಅಂದ್ರೆ ನಂಗೆ ನಿಜವಾಗ್ಲು ಸ್ವಲ್ಪನೂ ಹೋಪ್ ಇರ್ಲಿಲ್ಲ ಆಗಿ ಹೇಳ್ತಾ ಇದ್ದೀನಿ ಬಿಕಾಸ್ ಹೊಸ ಟೀಮು ಹೇಗೆ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ಅನ್ನೋದಕ್ಕಿಂತ ನನ್ನ ಮೈಂಡ್ ಓಕೆ ಇರ್ಲಿಲ್ಲ ಟೀಸರ್ ಕಟ್ ಮಾಡ್ತಾರೆ ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದೆ ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿದೆ ನಿನ್ನನ್ನು ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ ಅಂದರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳಿ ಸ್ಟಾರ್ಟ್ ಮಾಡಿದರು ಸೊ ಅದಕ್ಕೆ ನನ್ನ ಕಡೆಯಿಂದ ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ತುಂಬ ಚೆನ್ನಾಗಿ ಬಂದಿದೆ ನನ್ನ ಸಾಂಗ್ ನೋಡಿಲ್ಲ ಸಾಂಗು ತುಂಬ ಚೆನ್ನಾಗಿ ಬಂದಿರುತ್ತೆ ತುಂಬ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ಇದು ಯಾಕೆಂದರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ ತುಂಬ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ ಕ್ಯಾಮ್ರಾಮ್ಯಾನ್ ಸರ್ ಆಗಿರ್ಬೋದು ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದ್ರೇ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗಾಗಿ ಚೆನ್ನಾಗಿ ಮಾಡಿದ್ದಾರೆ ತುಂಬ ಚೆನ್ನಾಗಿ ತೋರಿಸ್ತಿದ್ದಾರೆ ಥ್ಯಾಂಕ್ ಯು ಸರ್ ಆಮೇಲೆ ಡೈರೆಕ್ಟರ್ ಸರ್ ತುಂಬ ಪ್ಯಾಷನ್ ಇರುವಂಥ ಡೈರೆಕ್ಟರು ಅಂದರೆ ಅವರು ಪ್ರೊಡಕ್ಷನ್ ಆಗಿರ್ಬೋದು ಡೈರೆಕ್ಷನು ಮತ್ತು ಹೀರೋ ಆಗಿ ಕೂಡ ಮಾಡಬೇಕು ಸೊ ಚಾಲೆಂಜಿಂಗ್ ರೋಲೇ ಅನಿಸುತ್ತೆ ಮೂರೂ ಮಾಡೋದು ತುಂಬ ತುಂಬ ಚಾಲೆಂಜು ಯಾಕೆಂದರೆ ಸೆಟ್ಟಲ್ಲೂ ನಾನು ತುಂಬ ಸಲ ಜಗಳ ಮಾಡಿದ್ದೀನಿ ಸರ್ ಅದರ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ ಏಕೆಂದರೆ ಎಲ್ಲ ಅವರಿಗೆ ಮೈಂಡಲ್ಲಿ ಎಲ್ಲನೂ ಅವರೇ ಮಾಡಬೇಕಾಗುತ್ತೆ ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಆರ್ಟಿಸ್ಟ್ಗಳಾಗಿ ಸೊ ಈ ಥರ ತುಂಬ ಚೆನ್ನಾಗಿ ಬಂದಿದೆ ನನಗಂತೂ ಈ ಸಿನಿಮಾ ಟೀಸರ್ ನೋಡಿ ತುಂಬಾ ಇಷ್ಟ ಆಯಿತು ಒಂದು ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಕ್ಯಾಮಿಯೋ ರೋಲ್ ಗೆಸ್ಟ್ ರೋಲ್ ಥರ ಮಾಡ್ತಾ ಇರೋದು ನಾನು ಸ್ವಲ್ಪ ಸೀನ್ಗಳಲ್ಲಿ ಮತ್ತು ಒಂದು ಸಾಂಗಲ್ಲಿ ಕಾಣಿಸ್ಕೋತೀನಿ ಇದು ತುಂಬ ಸ್ಪೆಷಲ್ ಇರೋಂಥ ಸಾಂಗು ಸೊ ನಂಗೆ ತುಂಬ ಇಷ್ಟ ಆಯಿತು ಸಾಂಗು ಮತ್ತು ಮೂವಿ ಸೊ ಎಲ್ಲ ಟೀಮ್ಗೆ ನನ್ನ ಕಡೆಯಿಂದ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳಿ ಇಷ್ಟಪಡ್ತೀನಿ